ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತ ದೋಷಃ ಸರಸಿಜ ನಯನೋಸೌ ಶ್ರೀಪತಿರ್ಮಾನದೋ ನಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ವಾಣೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್. ತಂ ವಂದೇ ನರಸಿಂಹತೀರ್ಥನಿಲಯಂ ಶ್ರೀವ್ಯಾಸರಾಟ್ ಪೂಜಿತಂ ಧ್ಯಾಯಂತಂ ಮನಸಾ ನರಸಿಂಹಚರಣಂ ಶ್ರೀಪಾದರಾಜಂ ಗುರುಂ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ಭಕ್ತಾನಾಂ ಮಾನಸಾಂಬೋಜ ಭಾನವೇ ಕಾಮಧೇನವೇ ನಮತಾಂ ಕಲ್ಪತರವೇ ಜಯೀಂದ್ರ ಗುರವೇ ನಮಃ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರುನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಷಮೀಂದ್ರ ಕರಾಬ್ಜೋತ್ಥಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರತಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಪರಮ ಪವಿತ್ರವಾದ ಕಾಲ ಚಾತುರ್ಮಾಸ್ಯ ಕಾಲ, ಭಗವಂತನಿಗೆ ಅತಿ ಪ್ರಿಯವಾದಂತಹ ಕಾಲ, ಸಾಧನೆಗೆ ಯೋಗ್ಯವಾದ ಕಾಲ. ಅದರಲ್ಲಿಯೂ ಪದ್ಮಕ ಯೋಗ ಅನ್ನುವಂತಹ ಒಂದು ವಿಶಿಷ್ಟವಾದ ಪರ್ವಕಾಲ, ಅದರಲ್ಲಿಯೂ ಪುರುಷಾರ್ಥ ಯೋಗ, ಹೀಗೆ ಅನೇಕ ಪರ್ವಗಳ ಒಂದು ಸಮ್ಮಿಲನ ಇಂದಿನ ದಿನವಾಗಿದೆ. ಈ ಶುಭ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಮಂತ್ರಾಲಯದಲ್ಲಿ ದೇಶದ ವಿವಿಧ ಭಾಗಗಳಿಂದ ಆಗಮಿಸಿರ್ತಕ್ಕಂತಹ ಎಲ್ಲ ಸದ್ಭಕ್ತರುಗಳು, ಸಾಧಕರುಗಳು ಗುರುರಾಜರ ದಿವ್ಯ ಸನ್ನಿಧಾನದಲ್ಲಿ ಈ ಯಾವ ಮಂತ್ರ ಸದೃಶವಾಗಿರ್ತಕ್ಕಂತಹ ಗುರುರಾಜರ ನೈಜವಾದ ಸ್ವರೂಪವನ್ನ ಚಿತ್ರಿಸುವ ಗುರುಸ್ತೋತ್ರ, ಅಪ್ಪಣ್ಣಾಚಾರ್ಯರಿಂದ ರಚಿತವಾಗಿರ್ತಕ್ಕಂತಹ ಈ ಗುರುಸ್ತೋತ್ರ, ಇದು ರಚನೆ ಅಪ್ಪಣ್ಣಾಚಾರ್ಯರದು. ಸ್ತುತ್ಯರಾಗಿರ್ತಕ್ಕಂತಹ ವ್ಯಕ್ತಿಗಳು ರಾಘವೇಂದ್ರ ಸ್ವಾಮಿಗಳವರು, ತದಂತರ್ಯಾಮಿಯಾದಂತಹ ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಮೂಲ ರಾಮದೇವರು.
ಇದಕ್ಕೆ ಸಮ್ಮತಿಯನ್ನ, ಮುದ್ರಿಕೆಯನ್ನ ಭಗವಂತ ಹಯಗ್ರೀವ ರೂಪದಿಂದ ತಾನು ಈ ಸ್ತೋತ್ರದ ಎಲ್ಲ ಯಥಾಸ್ಥಿತವಾದಂತಹ ವಿಷಯಗಳಿಗೆ ಈ ಸ್ತೋತ್ರದ ಪಾರಾಯಣದಿಂದ ಭಗವಂತ ನಮಗೆ ನೀಡಬಹುದಾದಂತಹ ಎಲ್ಲ ಫಲಗಳನ್ನು ತನ್ನ ಮುದ್ರಿಕೆಯೊಂದಿಗೆ ಸಾಕ್ಷಿ ಹಯಸ್ತೋತ್ರ ಹಿ ಎಂಬುವ ಮಾತಿನೊಂದಿಗೆ ಅದನ್ನ ಸಮ್ಮತಿಸಿದ್ದಾನೆ. ಇಂತಿಷ್ಟು ಮಹತ್ವವುಳ್ಳಂತಹ ಈ ಸ್ತೋತ್ರ ಮಂತ್ರ ಸದೃಶವಾಗಿರ್ತಕ್ಕಂಥದ್ದು. ಯಾರು ಮನನ ಮಾಡ್ತಾರೆ, ಯಾರು ಜಪ ಮಾಡ್ತಾರೆ, ಯಾರು ಪಾರಾಯಣ ಮಾಡ್ತಾರೆ, ಅವರಿಗೆ ಸಿದ್ಧಿಯನ್ನು ನೀಡುವಂತಹ ಸ್ತೋತ್ರವಾಗಿದೆ. ಇಂತಹ ಸ್ತೋತ್ರವನ್ನ ನಾವು ನಮ್ಮ ಸಿದ್ಧಿಗೆ ಅದನ್ನು ಪಡೆದುಕೊಳ್ಳಬೇಕಾದ್ರೆ ಯಾವ ಏನ್ ಮಾಡಬೇಕು ಎಂಬುದಾಗಿ ಅಪ್ಪಣಾಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಸೋಮಸೂರ್ಯೋ ಪರಾಗೇತ ಪುರುಷಾರ್ಥಾದಿ ಸಮಾಗಮೇ ಎಂದಿದ್ದಾರೆ. ಸೂರ್ಯಗ್ರಹಣ, ಚಂದ್ರಗ್ರಹಣ ಮತ್ತು ಪುರುಷಾರ್ಥಾದಿ ಯೋಗ ಇರುವಂತಹ ಪವಿತ್ರವಾದ ದಿನಗಳು. ಆದಿಪದದಿಂದ ಗುರುಪುರುಷ ಯೋಗವನ್ನು ತಗೊಳ್ಬೇಕು. ಹೀಗೆ ಈ ದಿನಗಳಲ್ಲಿ ವಿಶೇಷವಾಗಿ ನಾವು ಈ ಮಂತ್ರವನ್ನ ಸಿದ್ಧಿ ಪಡೆಯಬಹುದು. ಎಷ್ಟು ಬಾರಿ ಸಿದ್ಧಿ ಇದನ್ನು ಜಪಿಸಿದರೆ ಸಿದ್ಧಿ ಆಗತ್ತೆ ಅಂತಂದ್ರೆ ಅಷ್ಟೋತ್ತರ ಶತಂ ಜಪೇ, ನೂರೆಂಟು ಬಾರಿ ಈ ಸ್ತೋತ್ರವನ್ನ ಭಕ್ತಿಯಿಂದ ನಾವು ಜಪಿಸಿದರೆ ನಮಗೆ ಸಿದ್ಧಿ ಅನ್ನುವಂಥದ್ದು ಲಭ್ಯವಾಗುತ್ತೆ. ಇದು ಒಂದೊಂದಕ್ಕೂ ಒಂದೊಂದನ್ನ ಕೀ ಪಾಯಿಂಟ್ ಅನ್ನು ಇಟ್ಟಿದ್ದಾರೆ. ಕಾಲವನ್ನ ಹೇಳಿದರು, ಸಂಖ್ಯೆಯನ್ನ ಹೇಳಿದರು, ಮತ್ತೆ ಕೇವಲ ಈ ಕಾಲದಲ್ಲಿ ಈ ಸಂಖ್ಯೆಯಲ್ಲಿ ಬೇಡ ಇನ್ನೊಂದು ನಾಲ್ಕು ಜಾಸ್ತಿ ಮಾಡಿಬಿಡೋಣ ಅಂತಂದ್ರೆ ಅಷ್ಟು ಮಾತ್ರ ಅಲ್ಲ, ಭಕ್ತಿಯೋ ಭಕ್ತ್ಯ ಅಂತ ಅಂದ್ರು. ಭಕ್ತಿಯಿಂದ ಈ ಸ್ತೋತ್ರವನ್ನು ನಾವು ಪಾರಾಯಣ ಮಾಡಬೇಕು. ಆಯ್ತು, ಭಕ್ತಿಯೂ ಆಯ್ತು, ಕಾಲವೂ ಆಯ್ತು, ನೂರೆಂಟು ಸಂಖ್ಯೆಯೂ ಆಯ್ತು, ನಮಗೆ ಸಿದ್ಧಿ ಆಗ್ಲಿಲ್ಲ ಅಂತಂದ್ರೆ ಇನ್ನೊಂದು ಇಟ್ಟಿದ್ದಾರೆ. ಏನಂತ ಅಂತಂದ್ರೆ ಚರಣದ್ವಂದ್ವಂ ಸ್ಮರನ್, ರಾಯರ ಪಾದ ಕಮಲಗಳನ್ನ ನಮ್ಮ ಹೃದಯದಲ್ಲಿ ನಾವು ಧ್ಯಾನ ಮಾಡಬೇಕು. ಇವತ್ತು ಧ್ಯಾನ ಅನ್ನುವಂತಹದ್ದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಶೂನ್ಯೋಪಾಸನೆ, ಏನನ್ನೂ ನೀವು ಧ್ಯಾನಿಸಬೇಡಿ, ಕಣ್ಣು ಮುಚ್ಕೊಂಡು ಕುಳಿತುಕೊಳ್ಳಿ ಅಂತ. ಏನನ್ನೂ ಧ್ಯಾನ ಮಾಡದೆ ಕಣ್ಣು ಮುಚ್ಚಿ ಕುಳಿತಾಗ ನಮಗೆ ಕಾಣುವಂತಹದ್ದು ನಮ್ಮ ಮನೆಯ ಸಮಸ್ಯೆಗಳು ಅಥವಾ ಗದ್ದಲಗಳು ಅಥವಾ ಇನ್ಯಾವುದೋ ಅಥವಾ ಕಾಣಬಾರದ ನೋಡಬಾರದ ದೃಶ್ಯಗಳು ನಮ್ಮ ಕಣ್ಣಿಗೆ ಒಳಗೆ ಅದು ಧ್ಯಾನಕ್ಕೆ ಗೋಚರವಾಗುತ್ತೆ. ಹಾಗಾಗಬಾರ್ದು. ಅದಕ್ಕೋಸ್ಕರವಾಗಿ ಅಪ್ಪಣಾಚಾರ್ಯರು ಹೇಳ್ತಾರೆ, ಈ ಸ್ತೋತ್ರವನ್ನ ಸಿದ್ಧಿ ಮಾಡಿಕೊಳ್ಳಲು ಇಚ್ಛಿಸಿದಂತಹ ಸಾಧಕರು ಏನ್ ಮಾಡಬೇಕು ಅಂತಂದ್ರೆ ಚರಣದ್ವಂದ್ವಂ ಸ್ಮರನ್. ಆದ್ರಿಂದ ಈ ಧ್ಯಾನಕ್ಕೆ ವಿಷಯವನ್ನೇ ಹೇಳಿದ್ದಾರೆ ರಾಘವೇಂದ್ರ ಸ್ವಾಮಿಗಳವರು. ತದಂತರ್ಯಾಮಿಯಾದಂತಹ ವಾಯುದೇವರು, ತದಂತರ್ಯಾಮಿಯಾದಂತಹ ಭಗವಂತನ ಪಾದಕಮಲಗಳು, ಇದನ್ನ ನಾವು ಸ್ಮರಣೆ ಮಾಡ್ತಾ ಈ ಸ್ತೋತ್ರವನ್ನ ಪಾರಾಯಣ, ಜಪ, ಆವೃತ್ತಿ ಇದನ್ನು ಮಾಡಿದರೆ ನಿಜವಾಗಲೂ ಕೂಡ ಈ ಸ್ತೋತ್ರದ ಸಿದ್ಧಿ ಅನ್ನುವಂಥದ್ದು ನಮಗಾಗತ್ತೆ. ಈ ಸ್ತೋತ್ರ ನಮಗೆ ಬರೇ ರಾಯರ ನೈಜ ಗುಣವನ್ನ ತೆರೆದಿಡುವುದು ಮಾತ್ರವಲ್ಲ, ಈ ಗುಣಗಳ ಅನುಸಂಧಾನದಿಂದ ನಾವು ಪಡೆಯಬಹುದಾದ ಎಲ್ಲ ಲೌಕಿಕ ಫಲಗಳನ್ನ ಇದರಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಹಾಗಾದರೆ ಲೌಕಿಕ ಫಲವನ್ನು ಮಾತ್ರ ನಾವು ಈ ಸ್ತೋತ್ರದಿಂದ ಪಡಿತೀವೋ ಅಂತಂದ್ರೆ ಅಲ್ಲ, ರಾಯರ ಸ್ಮರಣೆಯನ್ನ ನಾವು ಮಾಡೋಕೆ ಮುಖ್ಯ ಕಾರಣ ಏನು ಅಂತಂದ್ರೆ, ತವ ಸಂಕೀರ್ತನ ವೇದಶಾಸ್ತ್ರಾರ್ಥ ಜ್ಞಾನ ಸಿದ್ಧಯೇ ಎಂದಿದ್ದಾರೆ. ನಮಗೆ ಭಗವಂತನ ತತ್ವವನ್ನ, ಭಗವಂತನ ಸ್ವರೂಪವನ್ನ, ಭಗವಂತನ ಮಹಿಮೆಯನ್ನು ತಿಳಿಸ್ತಕ್ಕಂತಹ ಅಪೌರುಷೇಯವಾದ ವೇದ ವಾಂಗ್ಮಯ, ಅದರ ವ್ಯಾಖ್ಯಾನ ರೂಪವಾಗಿ ಹೊರಟಂತಹ ಶಾಸ್ತ್ರ, ಇವುಗಳ ಜ್ಞಾನ ನಮಗಾಗದೆ ನಾವಿವತ್ತು ಯಾರ್ಯಾರನ್ನೋ ದೇವರು, ಯಾರ್ಯಾರನ್ನೋ ಗುರುಗಳನ್ನಾಗಿ ಏನೇನೋ ನಾವು ಮಾಡಿ ನಮ್ಮ ಪಡಬಾರದ ಕಷ್ಟಕ್ಕೆ ಪರಿಹಾರವನ್ನು ಅರಿಸಿಕೊಂಡು ನಾವು ಹೋಗ್ತಾ ಇದ್ದೇವೆ. ಹಾಗಾಗಬಾರದು ಎಂಬುದಾಗಿ ಶಾಸ್ತ್ರ, ಪುರಾಣಗಳ, ವೇದಗಳ ಜ್ಞಾನ ನಮಗೆ ಉಂಟಾಗಬೇಕು. ಅಷ್ಟು ಮಾತ್ರವಲ್ಲ, ವೇದಗಳ ಜ್ಞಾನ ಎಂಬುದಾಗಿ ಅನೇಕರು ವೇದಗಳಿಗೆ ಅಪಾರ್ಥವನ್ನು ವ್ಯಾಖ್ಯಾನ ಮಾಡಿದ್ದಾರೆ, ಅದು ನಿಜವಾದದ್ದಲ್ಲ. ಆದ್ದರಿಂದ ವೇದಶಾಸ್ತ್ರಾರ್ಥ ಜ್ಞಾನ ಸಿದ್ಧಯೇ ಎಂದಿದ್ದಾರೆ. ಇದರ ನಿಜವಾದ ಜ್ಞಾನ, ಯಥಾರ್ಥ ಜ್ಞಾನ ನಮಗೆ ಉಂಟಾಗಲಿಕ್ಕೆ ಇದು ರಾಯರ ಸ್ಮರಣೆ, ರಾಯರ ದರ್ಶನ, ರಾಯರ ಪ್ರಸಾದ, ರಾಯರ ಅನುಗ್ರಹ ಇದಕ್ಕೆ ಮುಖ್ಯವಾದ ಕಾರಣವಾಗಿದೆ. ಇಂತಹ ರಾಘವೇಂದ್ರ ಸ್ವಾಮಿಗಳವರು ಇಷ್ಟು ಮಹಿಮೆಯನ್ನ ಎಲ್ಲಿಂದ ಪಡೆದರು, ಯಾವ ಒಂದು ಸಾಧನೆಯಿಂದ ಅವರಿಗೆ ಈ ಮಹತ್ವ ಬಂದದ್ದು ಅಂತಂದ್ರೆ, ರಾಘವೇಂದ್ರ ಸ್ವಾಮಿಗಳವರು ಕರ್ಮಜ ದೇವತೆಗಳಾದಂತಹ ಶಂಕುಕರ್ಣನ ಅವತಾರ, ಪ್ರಹ್ಲಾದರಾಜರ ಒಂದು ವಿಶೇಷವಾದ ಅವತಾರ, ವ್ಯಾಸರಾಜ ಗುರು ಸಾರ್ವಭೌಮರಾಗಿ, ರಾಘವೇಂದ್ರ ಸ್ವಾಮಿಗಳವರಾಗಿ, ಹೀಗೆ ಅವರ ಪ್ರತಿ ಅವತಾರಗಳಲ್ಲಿಯೂ ಅವರು ಮಾಡಿದ ಸಾಧನೆ, ಅವರ ಭಕ್ತಿಗೆ ಭಗವಂತ ಮೆಚ್ಚಿದ್ದಾನೆ. ಮೆಚ್ಚಿದ ಮಾತ್ರವಲ್ಲ, ಅವರಿಗೆ ಒಂದು ವಿಶಿಷ್ಟವಾದ ವರವನ್ನು ನೀಡಿದ್ದಾನೆ. ವಾಂಚ ವಾಂಚ ಸ್ಮರನ್ ಲೋಕೆ ಕರ್ಮಬಂಧ ವಿಮುಚ್ಯತೆ ಎಂಬುದಾಗಿ ಅವರು ಭಗವಂತ ಅವರಿಗೆ ಕೊಟ್ಟಿದ್ದಾನೆ. ಇವತ್ತು ನಾವು ರಾಯರನ್ನು ನೋಡಿ ರಾಯರಿಗಿರುವ ವೈಭವ, ರಾಯರ ಮಹಿಮೆ, ರಾಯರ ತಪಸ್ಸು, ರಾಯರ ಅನುಗ್ರಹ ಶಕ್ತಿ, ರಾಯರ ಆಕರ್ಷಣ ಶಕ್ತಿ, ಇದನ್ನು ನೋಡಿ ನಾವು ಅಸೂಯೆ ಪಡಲಿಕ್ಕಿಲ್ಲ. ಅವರ ಸಾಧನೆ ಆ ರೀತಿಯಾದದ್ದು. ಸಾಧನೆ ಇಲ್ಲದೆ ಇವತ್ತು ಒಬ್ಬ ವ್ಯಕ್ತಿ ಪರೀಕ್ಷೆಯಲ್ಲಿ ಅತ್ಯಧಿಕ ಅಂಕವನ್ನು ಪಡೆದಿದ್ದಾನೆ ಅಂತಂದ್ರೆ ಆ ವ್ಯಕ್ತಿಯ ಸಾಧನೆ, ಆ ವ್ಯಕ್ತಿಯ ಒಂದು ಪರಿಶ್ರಮ ಎಷ್ಟಿರುತ್ತೆ ಎಂಬುದನ್ನ ನಾವು ನೋಡ್ಬೇಕು. ಅದನ್ನು ಬಿಟ್ಟು ಬರಿದೇ ಇರುವಂತಹ, ಓದದೇ ಇರುವಂತಹ ಒಬ್ಬ ವ್ಯಕ್ತಿ ಇಷ್ಟು ಅಂಕವನ್ನು ಪಡೆದಂತಹ ವ್ಯಕ್ತಿಯನ್ನು ನೋಡಿ ಅಸೂಯೆ ಪಟ್ಟರೆ ಏನೂ ಪ್ರಯೋಜನವಿಲ್ಲ. ಹಾಗಾಗಿ ಈ ರಾಯರ ಮಹಿಮೆ ಇಷ್ಟು ಆಗಲಿಕ್ಕೆ ಕಾರಣ ಅವರ ತಪಸ್ಸು, ಅವರ ಸಾಧನೆ ಅದು ಆಗಿರ್ತಕ್ಕಂಥದ್ದು. ಅದು ಮಾತ್ರವಲ್ಲ, ವಾಯುದೇವರ ವಿಶೇಷವಾದ ಸನ್ನಿಧಾನ. ವಾಯುದೇವರು ಯಾವತ್ತೂ ಕೂಡ ರಾಯರಲ್ಲಿ ವಿಶೇಷ ವಾಯುನಾಥ ಸಮಾವಿಷ್ಟ ಅಂದಿದ್ದಾರೆ. ನಾವೆಲ್ಲರ ವಾಯುದೇವರ ಆವಿಷ್ಟರಾಗಿರ್ಬೋದು. ಸಮಾವಿಷ್ಟರು ಅಂತಂದ್ರೆ ಯಾವತ್ತೂ ಕೂಡ ವಾಯುದೇವರ ಆವೇಶ ಅಲ್ಲಿ ಇಲ್ಲದೇ ಇರತಕ್ಕಂತಹ ಸಮಯವೇ ಇಲ್ಲ. ಅಂತಹ ವಾಯುದೇವರ ವಿಶೇಷವಾದ ಆವೇಶಯುಕ್ತರಾಗಿರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರು, ಶೇಷದೇವರ ವಿಶೇಷವಾದಂತಹ ಸನ್ನಿಧಾನವೂ ಅಲ್ಲಿದೆ. ಇಂತಹ ಮಹಾನುಭಾವರಾಗಿರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರು ತಮ್ಮ ಪ್ರಹ್ಲಾದರಾಜರಾಗಿದ್ದಾಗ, ವ್ಯಾಸರಾಜರಾಗಿದ್ದಾಗ, ರಾಘವೇಂದ್ರ ಸ್ವಾಮಿಗಳವರಾಗಿದ್ದಾಗ ಕಟ್ಟ ಕಡೆಯದಾಗಿ ಅವರು ಮಾಡಿದ ಸಾಧನೆಯ ಒಂದು ಫಲ ಭಗವಂತ ಅವರಿಗೆ ವಿಶೇಷವಾದಂತಹ ಒಂದು ಅನುಗ್ರಹವನ್ನು ಮಾಡಿ ವರವನ್ನು ನೀಡಿ ಇಡೀ ವಿಶ್ವದ ಸಾಧಕರ ಒಂದು ಜವಾಬ್ದಾರಿಯನ್ನು ನೀಡಿದ್ದಾನೆ ಭಗವಂತ. ಅಂತಹ ಮಹಾನುಭಾವರಾದ ರಾಘವೇಂದ್ರ ಸ್ವಾಮಿಗಳವರ ಉಪಾಸನೆಯನ್ನು ನಾವು ಮಾಡಬೇಕು, ಅವರ ಅನುಗ್ರಹಾಕಾಂಕ್ಷಿಗಳಾಗಬೇಕು. ಆಗ ನಮ್ಮ ಎಲ್ಲ ಪಾಪಗಳು ಪರಿಹಾರವಾಗುತ್ತೆ. ಅವರ ದರ್ಶನ ನಮ್ಮ ಪಾಪವೆಂಬತಕ್ಕಂತಹ ದೊಡ್ಡ ಪರ್ವತದ ಒಂದು ದೊಡ್ಡ ಪರ್ವತಕ್ಕೆ ಅವರ ದೃಷ್ಟಿ ಎಂಬತಕ್ಕಂತಹದ್ದು ಬಿದ್ದರೆ ವಜ್ರಾಯುಧ ಇದ್ದಂತೆ ಎಲ್ಲ ಪಾಪಗಳನ್ನು ಪರಿಹಾರ ಮಾಡಿ ಎಲ್ಲ ರೀತಿಯಲ್ಲಿಯೂ ಕೂಡ ನಮ್ಮನ್ನು ಅನುಗ್ರಹಿಸುವಂತಹ ಅವರು ರಾಘವೇಂದ್ರ ಸ್ವಾಮಿಗಳು. ಅಂತಹವರನ್ನ ನಾವು ಯಥಾರ್ಥವಾಗಿ ಉಪಾಸನೆ ಮಾಡಬೇಕು. ಅದು ಬಿಟ್ಟು ನಾವೇ ರಾಘವೇಂದ್ರ ಸ್ವಾಮಿಗಳವರು ಅನ್ನೋರಿದ್ದಾರೆ. ರಾಯರನ್ನ ರಾಯರನ್ನ ಯಾಕೆ ಸ್ಮರಣೆ ಮಾಡ್ತೀರಿ, ಇವರನ್ನ ಸ್ಮರಣೆ ಮಾಡಿ ಅಂತನ್ನುವರಿದ್ದಾರೆ. ಪೌಂಡ್ರಕ ವಾಸುದೇವನಂತೆ ಅನೇಕರು ಅನೇಕ ಬಗೆಯಾಗಿ ಸ್ವೋತ್ಕರ್ಷವನ್ನ ಪ್ರತಿಪಾದನೆ ಮಾಡತಕ್ಕಂಥವರಿದ್ದಾರೆ. ನಿಜವಾಗಲೂ ಕೂಡ ಒಬ್ಬ ಪಾಶ್ಚಿಮಾತ್ಯ ತತ್ವಜ್ಞಾನಿ ಒಂದು ಮಾತನ್ನು ಹೇಳ್ತಾನೆ. ಕಿರ್ಟಿಕರ್ ಅನ್ನುವಂಥ ಒಬ್ಬ ಪಾಶ್ಚಿಮಾತ್ಯ ತತ್ವಜ್ಞಾನಿ ಒಂದು ಮಾತನ್ನು ಹೇಳ್ತಾನೆ. For a simple man to call himself Brahma, it the hide and deceit and wickedness ಅಂತ. ಒಬ್ಬ ಸಾಮಾನ್ಯವಾದ ವ್ಯಕ್ತಿ ನಾನೇ ಬ್ರಹ್ಮ ಅಂತ ಹೇಳುವಂತಹ ವ್ಯಕ್ತಿ, ಅಥವಾ ಬ್ರಹ್ಮ ಸಮಾನ ನಾನು ಅಂತ ಹೇಳುವಂತಹ ವ್ಯಕ್ತಿ, ಬ್ರಹ್ಮನ ಎಲ್ಲ ಮಹತ್ವವು ನನ್ನಲ್ಲಿದೆ ಅಂತ ಹೇಳುವಂತಹ ವ್ಯಕ್ತಿ, ಅದು ಮೂರ್ಖತ್ವದ ಪರಾಕಾಷ್ಠತೆ ಅಂತ ಅವನು ಪಾಶ್ಚಿಮಾತ್ಯ ತತ್ವಜ್ಞಾನಿ ಹೇಳ್ತಾನೆ. ಅಂದಮೇಲೆ ನಾವು ತಾರತಮ್ಯ ಮತವನ್ನು ಒಪ್ಪಿದವರು, ಶ್ರೀಮದ್ ಆಚಾರ್ಯರ ಅನುಯಾಯಿಗಳು. ಯಾವ ಕಾರಣದಿಂದಲೂ ಕೂಡ ಮಹಾನುಭಾವರ ಸಾಮ್ಯ ಅನ್ನುವಂಥದ್ದು ನಮಗೆ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಆ ಒಂದೊಮ್ಮೆ ಹೇಳಿದರೆ ಅದು ಅಪಸಿದ್ಧಾಂತವೂ ಆಗತ್ತೆ, ಮತ್ತೆ ಉತ್ತಮರ ಸೋತ್ತಮರ ದ್ರೋಹಕ್ಕೆ ನಾವು ಕಾರಣರಾಗ್ತೇವೆ. ಪೌಂಡ್ರಕ ವಾಸುದೇವನಂತೆ ನಾವು ಕೂಡ ಶಿಕ್ಷೆಗೆ ಅರ್ಹರಾಗ್ತೇವೆ. ಆದ್ದರಿಂದ ಯಾವ ಕಾರಣಕ್ಕೂ ಕೂಡ ಮಹಾನುಭಾವರ ಸಾಮ್ಯವನ್ನು ನಾವು ಹೇಳಿಕೊಳ್ಳುವಂತೆ ಇಲ್ಲ. ಅವರಲ್ಲಿ ನಾವೆಲ್ಲಿ, ಅವರ ಸಾಧನೆಯಲ್ಲಿ ನಮ್ಮ ಸಾಧನೆಯಲ್ಲಿ, ನಾವೆಲ್ಲ ಅವರ ಪಾದ ಧೂಳಿನ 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 ಧೂಳನ್ನೂ ಕೂಡ ನಮ್ಮ ಶಿರಸ್ಸಿನಲ್ಲಿ ಧಾರಣೆ ಮಾಡುವಂತಹ ಶಕ್ತಿ ಸಾಮರ್ಥ್ಯಗಳು ನಮಗಿಲ್ಲ. ರಾಯರ ಸ್ತೋತ್ರದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ರಾಯರ ಮಹಿಮೆಯಲ್ಲಿ ರಾಯರ ಭಕ್ತರು ನಿಮ್ಮಂತಹ ಮಹಿಮೆ ಏನು ಅಂತಂದ್ರೆ ಅಪ್ಪಣಾಚಾರ್ಯರು ಮುಕ್ತ ಕಂಠದಿಂದ ಕೊಂಡಾಡ್ತಾರೆ. ಯತ್ಪಾದ ಕಂಜರಜಸ ಪರಿಭೂಷಿತಾಂಗ ಯತ್ಪಾದ ಪದ್ಮ ಪ್ರಾಯಿತ ಮಾನಸಾಯಿ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚ ತದ್ದರ್ಶನ ದುರಿತ ಕಾರಣ ಲಾಭಭೂತಂ ಅಂತ. ರಾಯರ ದರ್ಶನದಿಂದ ನಮ್ಮ ಪಾಪ ಎಲ್ಲ ಪರಿಹಾರವಾಗುತ್ತದೆ. ಇಲ್ಲಿ ನಮ್ಗೆ ಅಲ್ಲಿ ತನಕ ಹೋಗೋದೇ ಬೇಡ. ರಾಯರ ಭಕ್ತರು, ಅಂತರಂಗ ಭಕ್ತರಾದಂತಹ ನಿಮ್ಮಂತವರ ಪಾದ ಧೂಳನ್ನ ತಲೆ ಮೇಲೆ ಧಾರಣೆ ಮಾಡಿದರೆ, ನಿಮ್ಮಂತಹ ಭಕ್ತರ ಜೊತೆಯಲ್ಲಿ ಮಾತನಾಡಿದರೆ, ನಿಮ್ಮಂತಹ ಭಕ್ತರನ್ನ ನೋಡಿದರೆ, ಆ ಭಕ್ತರ ದೃಷ್ಟಿ, ಭಕ್ತರ ಪಾದಧೂಳಿ, ಭಕ್ತರ ಮಾತು ನಮ್ಮೆಲ್ಲ ಪಾಪಗಳನ್ನು ಪರಿಹಾರ ಮಾಡುತ್ತೆ ಅಂದ ಮೇಲೆ ಇನ್ನು ರಾಯರ ಮಾತು, ರಾಯರ ಮಹಿಮೆ, ರಾಯರ ಪಾದಧೂಳು, ರಾಯರ ಮೃತ್ತಿಕೆ, ರಾಯರ ಮಂತ್ರಾಕ್ಷರಿ, ರಾಯರ ಪಾದೋದಕ, ರಾಯರ ಹಸ್ತೋದಕ ಇದು ಎಷ್ಟು ಫಲವನ್ನು ನೀಡತಕ್ಕಂತಹದ್ದು, ಎಷ್ಟು ಪಾಪಗಳನ್ನು ಪರಿಹಾರ ಮಾಡತಕ್ಕಂತಹದ್ದು ಎಂಬುದನ್ನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಇಂತಹ ಸ್ತೋತ್ರ ಅಸದೃಶವಾಗಿರ್ತಕ್ಕಂತಹ ಸ್ತೋತ್ರ. ಇವತ್ತು ರಾಯರ ಪಾದೋದಕ ತಗೋಬೇಡಿ ಅಂತ ಹೇಳೋದು, ನಾನೇ ರಾಯರು ಅಂತ ಹೇಳೋದು, ರಾಯರ ಪ್ರತೀಕ ನಾನು ಅಂತ ಹೇಳೋದು, ರಾಯರ ಪ್ರತೀಕ ರಾಯರನ್ನ ಈ ಪ್ರತೀಕದಲ್ಲಿ ಉಪಾಸನೆ ಮಾಡಿ ಅಂತ ಹೇಳೋದು, ರಾಯರ ಪಾದೋದಕ ತಗೊಳ್ಬೇಡಿ, ರಾಯರ ಹಸ್ತೋದಕ ತಗೊಳ್ಬೇಡಿ, ರಾಯರ ಮೃತ್ತಿಗೆ ಸ್ವೀಕಾರ ಮಾಡಬೇಡಿ, ರಾಯರ ಮಂತ್ರಾಕ್ಷತೆ ತಗೊಳ್ಬೇಡಿ, ಹೀಗೆ ಇಷ್ಟೆಲ್ಲ ಹೇಳೋದು. ರಾಯರು ಅಂತ ನಾವು ಉಪಾಸನೆ ಮಾಡಿಸಿಕೊಳ್ಳೋದು, ಅಥವಾ ರಾಯರ ಪ್ರತಿ ಪ್ರತಿಷ್ಠಾಪನೆ ಮೊದಲಾದವುಗಳ ಮೂಲಕವಾಗಿ ರಾಯರಿಂದ ಆಗಬಹುದಾದ ಫಲಗಳನ್ನು ಪಡೆಯೋದು. ಆದರೆ ಇದೆಲ್ಲವೂ ಕೂಡ ಅನ್ಯಥೋಪಾಸನೆ, ಮತ್ತು ಆತ್ಮನಿಂದ ರೂಪವಾಗಿರ್ತಕ್ಕಂಥ ಇವೆಲ್ಲವೂ ಈ ತರಹದ ಅಪಚಾರಕ್ಕೆ ನಾವು ಯಾರೂ ಕೂಡ ಕಾರಣರಾಗಬಾರದು. ರಾಯರ ಸ್ಮರಣೆ ಮಾಡಿದರೆ ಸಾಕು, ನಮಗೆ ಇಷ್ಟು ಮಹತ್ವ ಅನ್ನುವಂತಹದ್ದು ರಾಘವೇಂದ್ರ ಸ್ವಾಮಿಗಳವರು ನಮಗೆ ತದಂತರ್ಯಾಮಿಯಾದಂತಹ ಭಗವಂತ ನಮಗೆ ಅನುಗ್ರಹಿಸ್ತಾ ಇದ್ದಾನೆ ಅಂತಂದ್ರೆ ಸುಮ್ ಸುಮ್ಮನೆ ನಾವು ರಾಯರ ಸಾಮ್ಯವನ್ನ ಹೇಳಿಕೊಂಡ್ರೆ ಇದು ಹೇಗೆ ನವವಿಧ ದ್ವೇಷಗಳಲ್ಲಿ ಸಾಮ್ಯಾದಿಕ್ಕೆ ತದನ್ಯೇಷ ತದ್ಭಕ್ತ ದ್ವೇಷ ಏವ ತತ್ಪ್ರಮಾಣಸ್ಯ ನಿಂದಾಚ ದ್ವೇಷಾಯತೆ ಅಖಿಲಾಮತ ಅಂತ ನವವಿಧ ದ್ವೇಷಗಳು ಅಂತ ಹೇಳಿದ್ದಾರೆ. ಆ ನವವಿಧ ದ್ವೇಷಗಳಲ್ಲಿ ಭಗವಂತನ ಹರಿಗುರುಗಳ ಸಾಮ್ಯವನ್ನು ನಾವು ಕಲ್ಪಿಸಿಕೊಳ್ಳುವುದು ಕೂಡ ಒಂದು ಬಗೆಯಾದ ದ್ವೇಷ. ಆದ್ದರಿಂದ ಯಾರೂ ಕೂಡ ಆ ತರಹದ ದುಸ್ಸಾಹಸಕ್ಕೆ ಅಪ ಅಪಚಾರಕ್ಕೆ ನಾವು ಮಾಡದೆ ನಾವೆಲ್ಲರೂ ಕೂಡ ರಾಯರನ್ನ ಸ್ಮರಿಸಬೇಕು. ರಾಯರ ಗ್ರಂಥಗಳು ನಮಗೆ ತತ್ವಶಾಸ್ತ್ರದಲ್ಲಿ ನಿಜವಾಗಲೂ ಕೂಡ ಭಾವದೀಪಗಳಾಗಿದ್ದಾವೆ. ನಮಗೆ ತತ್ವಶಾಸ್ತ್ರ ಪ್ರಪಂಚದಲ್ಲಿ ಶ್ರೀಮದ್ ಆಚಾರ್ಯರ ಸರ್ವಮೂಲ ಗ್ರಂಥಗಳಲ್ಲಿ, ಜಯತೀರ್ಥ ಗುರು ಸಾರ್ವಭೌಮರ ಗ್ರಂಥಗಳಲ್ಲಿ, ವ್ಯಾಸರಾಜರ ಗ್ರಂಥಗಳಲ್ಲಿ ನಮ್ಮ ಎಲ್ಲ ಸಂಶಯಗಳನ್ನು ಪರಿಹಾರ ಮಾಡಿ ನಮಗೆ ನಿಜವಾದ ಆಚಾರ್ಯರ ಮತ್ತು ಟೀಕಾಚಾರ್ಯರ ವ್ಯಾಸರಾಜ ಗುರು ಸಾರ್ವಭೌಮರ ಪೂರ್ವ ಟೀಕಾ ಟಿಪ್ಪಣಿಕಾರರ ಅಭಿಪ್ರಾಯಗಳು ನಮಗೆ ಸ್ಮರಿಸಬೇಕು, ನಮಗೆ ಬೋಧವಾಗಬೇಕು ಅಂತಂದ್ರೆ ಅದು ರಾಯರ ಗ್ರಂಥಗಳಿಂದ ಮಾತ್ರ ಸಾಧ್ಯವಾಗಿದೆ. ಅಂತಹ ಮಹಾನುಭಾವರ ದಿವ್ಯ ಸನ್ನಿಧಾನ ಮಂತ್ರಾಲಯ ಕ್ಷೇತ್ರ. ಇಂತಹ ಕ್ಷೇತ್ರದಲ್ಲಿ ಈ ಪರ್ವಕಾಲದಲ್ಲಿ ಪುಷ್ಯಾರ್ಕಾದಿ ಸಮಾಗಮೆ ಎಂಬುದಾಗಿ ಹೇಳಿದಂತೆ ಇವತ್ತು ಪುಷ್ಯಾರ್ಕ ಯೋಗ ಇರುವಂತಹ, ಪದ್ಮಕ ಯೋಗ ಇರುವಂತಹ ಚತುರ್ಮಾಸದ ಪವಿತ್ರವಾದ ಕಾಲದಲ್ಲಿ ನೀವೆಲ್ಲರೂ ಕೂಡ ಈ ಕ್ಷೇತ್ರಕ್ಕೆ ಆಗಮಿಸಿ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಗುರುರಾಜರ ಅಂತರ್ಯಾಮಿಯಾದಂತಹ ಭಗವಂತನ ಸ್ತುತಿರೂಪವಾದಂತಹ ಈ ಸ್ತೋತ್ರವನ್ನು ನೀವೆಲ್ಲ ಪಾರಾಯಣ, ಅಷ್ಟೋತ್ತರ ಪಾರಾಯಣವನ್ನು ಮಾಡಿದ್ದೀರಿ. ಇದರ ಫಲ ನಿಮ್ಮೆಲ್ಲರಿಗೂ ಕೂಡ ಭಗವಂತ ವಿಶೇಷವಾಗಿ ಅನುಗ್ರಹಿಸಲಿ. ಮತ್ತೆ ಸಮಾಜಕ್ಕೆ ಒಳ್ಳೆಯದಾಗಲಿ, ಸಕಾಲದಲ್ಲಿ ಮಳೆ ಬೆಳೆಗಳಾಗಲಿ, ಯಾವುದೇ ತರಹದ ದೇಶಕ್ಕೆ ಉಪದ್ರವಗಳಾಗದಂತೆ ಎಲ್ಲ ರೀತಿಯಾದಂತಹ ಆಯು ಆರೋಗ್ಯ ಐಶ್ವರ್ಯಾದಿಗಳು ಅವರವರ ಬೇಡಿಕೆಗಳನ್ನು ಪೂರ್ಣ ಮಾಡುವ ಜೊತೆಯಲ್ಲಿ ಮುಖ್ಯವಾಗಿ ವೇದಶಾಸ್ತ್ರಾದಿಗಳ ಜ್ಞಾನ ನಮಗೆ ಉಂಟಾಗಿ ನಮ್ಮ ಸನಾತನ ಹಿಂದೂ ಧರ್ಮದ ಪರಿರಕ್ಷಣೆ ಜೊತೆಯಲ್ಲಿ ನಮ್ಮ ದೇಶದ ಸುಭದ್ರತೆ, ಜೊತೆಯಲ್ಲಿ ಸಾಮಾಜಿಕವಾದಂತಹ ಕಳಕಳಿ, ಇವತ್ತು ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವಂತಹ, ಸಮಾಜದ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸುವ, ಸಮಾಜದ ಒಂದು ಸಂಘಟನೆಯ ಒಂದು ವಿಶಿಷ್ಟವಾದ ಕೇಂದ್ರ, ವಿಶಿಷ್ಟವಾದ ವ್ಯಕ್ತಿ, ವಿಶಿಷ್ಟವಾದ ವ್ಯಕ್ತಿತ್ವ, ವಿಶಿಷ್ಟವಾದ ಜವಾಬ್ದಾರಿ ಅಂತಂದ್ರೆ ಅದು ವಿಶ್ವದ ಏಕೈಕ ಗುರುಗಳು ರಾಘವೇಂದ್ರ ಸ್ವಾಮಿಗಳವರಾಗಿದ್ದಾರೆ. ಒಂದು ಜನಾಂಗ, ಒಂದು ಭಾಷೆ, ಒಂದು ಪ್ರಾಂತ, ಒಬ್ಬ ವ್ಯಕ್ತಿಗಳು ಅನ್ನದೇ ಎಲ್ಲರ ಒಳಿತಿಗಾಗಿ ತಮ್ಮ ಅಸಂಖ್ಯವಾದಂತಹ ತಪಸ್ಸನ್ನು ಧಾರೆಯೆರೆದು ಕುಳಿತಂತಹ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳವರು. ಆದ್ದರಿಂದಲೇ ನಮೋ ಅತ್ಯಂತ ದಯಾಲವೇ ಎಂಬುವಂತಹ ಒಂದು ಬಿರುದಿಗೆ ಭಾಜರಾಗಿದ್ದಾರೆ ರಾಘವೇಂದ್ರ ಸ್ವಾಮಿಗಳವರು. ಅವರ ದಯಾದೃಷ್ಟಿ, ಅವರ ಕೃಪಾದೃಷ್ಟಿ, ಅವರ ಅನುಗ್ರಹ ದೃಷ್ಟಿ, ಅವರ ಒಂದು ವಿಶೇಷವಾದಂತಹ ಆಶೀರ್ವಾದ ನಮಗೆ ನಿಮಗೆ ಎಲ್ಲರಿಗೂ ಇರಲಿ ಎಂಬುದಾಗಿ ಅವರ ಅಂತರ್ಯಾಮಿಯಾದಂತಹ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ನಮ್ಮ ಉಪಾಸ್ಯ ಮೂರ್ತಿ ಚತುರ್ಯುಗ ಮೂರ್ತಿ ಬ್ರಹ್ಮಕರಾರ್ಚಿತ ಮೂಲರಾಮದೇವರ ಪಾದಪದ್ಮಗಳಲ್ಲಿ ಪ್ರಾರ್ಥಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನೀವೆಲ್ಲ ಬಹಳ ಪ್ರಯಾಸದಿಂದ, ಬಹಳ ದೂರದಿಂದ, ಬಹಳ ಹೊತ್ತಿನಿಂದ ಇಲ್ಲಿ ಕುಳಿತುಕೊಂಡು ಮಾಡಿದ್ದೀರಿ. ಈ ಇಲ್ಲಿ ನಡೆದಂತಹ ಒಂದು ಅಷ್ಟೋತ್ತರ ಪಾರಾಯಣ ಇದು ಹರಿದಾಸರು ಹೇಳಿದಂತೆ, ಹರಿದಾಸರು ಅಪರೋಕ್ಷ ಜ್ಞಾನಿಗಳಾದಂತಹ ಹರಿದಾಸರು ಈ ಕ್ಷೇತ್ರದ ಮಹಿಮೆಯನ್ನ ಅವರು ಕಂಡುಕೊಂಡು ವೈಕುಂಠಕ್ಕೆ ಸರಿ ಅಂತಂದರು. ಅಷ್ಟು ಮಾತ್ರವಲ್ಲ, ಮಿಗಿಲೆನಿಸುವುದು ಒಂದು ಮತ್ತೊಬ್ಬ ಹರಿದಾಸರು ಹೇಳಿದರು. ಹಾಗಾಗಿ ಇವತ್ತು ನಡೆದಂತಹ ಈ ಅಷ್ಟೋತ್ತರ ಪಾರಾಯಣ ಇದು ಎಲ್ಲಿ ನಡೆದದ್ದು ಅಂತಂದ್ರೆ ವೈಕುಂಠಕ್ಕೆ ಸಮಾನವಾದಂತಹ ಸ್ಥಳದಲ್ಲಿ ವರಾಹ ವದನೋದ್ಭೂತನಾದಂತಹ ಪವಿತ್ರ ತುಂಗ ಮತ್ತು ಭದ್ರೆಗಳ ಸಮ್ಮಿಲನವಾದಂತಹ ತುಂಗಭದ್ರಾ ತೀರದಲ್ಲಿ ನಡೆದಂತಹದ್ದು. ಭಕ್ತ ಪ್ರಹ್ಲಾದರಾಜರು ತಮ್ಮ ಅವತಾರ ಕಾಲದಲ್ಲಿ ಭಗವಂತನ ಪ್ರೀತಿಗೋಸ್ಕರವಾಗಿ ಮಾಡಿರ್ತಕ್ಕಂತಹ ಯಜ್ಞ ಮಾಡಿದ ಪವಿತ್ರವಾದ ಸ್ಥಳದಲ್ಲಿ ಕೃಷ್ಣಾರ್ಜುನರು ಅನುಸಾಲ್ವನ ಬೆನ್ನಟ್ಟಿಕೊಂಡು ಬಂದು ಅನುಸಾಲ್ವನ ಮೇಲೆ ಅರ್ಜುನನಿಗೆ ವಿಜಯವನ್ನು ನೀಡಿರ್ತಕ್ಕಂತಹ ವಿಜಯಪ್ರದವಾದಂತಹ ಕ್ಷೇತ್ರವಾಗಿದೆ. ಕ್ಷೇತ್ರ ದೇವತೆಯಾಗಿರ್ತಕ್ಕಂತಹ ಆ ದುರ್ಗಾ ಸ್ವರೂಪಿಣಿಯಾದ ಪಾಂಚಾಲಮ್ಮನ ದಿವ್ಯ ಸನ್ನಿಧಾನವು ಈ ಕ್ಷೇತ್ರವಾಗಿದೆ. ಇಂತಹ ಪರಮ ಪವಿತ್ರವಾದ ಕ್ಷೇತ್ರ ಇದು. ರಾಯರ ಅನುಯಾಯಿಗಳು, ರಾಯರ ಭಕ್ತರು ಈ ಕ್ಷೇತ್ರವನ್ನು ಹೊಗಳ್ತಾರೆ ಅಂತಲ್ಲ. ನಾಹಂ ವಸಾಮಿ ವೈಕುಂಠೆ ಯೋಗಿನಾಂ ಹೃದಯ ಪಿತ ಮದ್ಭಕ್ತಾಃ ಯತ್ರ ಗಾಯಂತಿ ತತ್ರ ತಿಷ್ಠಾಮಿ ನಾರದ ಎಂಬುದಾಗಿ ಭಗವಂತ ಅಪ್ಪಣೆ ಕೊಡಿಸಿದಂತೆ ಭಗವದ್ ಭಕ್ತರು ಭಕ್ತಿಯಿಂದ ಎಲ್ಲಿ ಭಗವನ್ನಾಮ ಸಂಕೀರ್ತನೆಯನ್ನು ಮಾಡ್ತಾರೆ, ಭಗವಂತನಿಗೆ ಪ್ರಿಯರಾದಂತಹ ಗುರುಗಳನ್ನ ವಿಶೇಷವಾಗಿ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗಿರ್ತಕ್ಕಂತಹ ಮಹಾನುಭಾವರನ್ನ ಇಲ್ಲಿ ವರ್ಣನೆ ಮಾಡ್ತಾರೆ, ಸ್ತೋತ್ರ ಮಾಡ್ತಾರೆ. ಅಂತಹ ಭಗವಂತನ ವಿಭೂ ವಿಭೂತಿ ರೂಪ ಸಂಪನ್ನರಾದ ಪ್ರಹ್ಲಾದರಾಜರ ಅವತಾರಭೂತರಾಗಿರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರ ಸನ್ನಿಧಾನದಲ್ಲಿ ಭಗವಂತ ರಾಮ ನರಹರಿ ಕೃಷ್ಣ ವೇದವ್ಯಾಸಾದ ರೂಪಗಳಿಂದ, ಚಕ್ರ ರೂಪದಿಂದ ಇಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿದ್ದಾನೆ. ಹಲವು ಮೋದರಾದಿ ಮುನಿಗಳು ಒಂದಂಶದಲ್ಲಿ ಇರುತ್ತಿಪ್ಪರಲ್ಲ, ನಿತ್ಯದಲ್ಲಿ ಇರುತ್ತಿಪ್ಪರು ಅಂತ ಅಂದಿದ್ದಾರೆ. ಇಷ್ಟಂತಹ ಒಂದು ಕ್ಷೇತ್ರಕ್ಕೆ ಸಮಾನವಾಗಿರ್ತಕ್ಕಂತಹ ಮತ್ತೊಂದು ಕ್ಷೇತ್ರವನ್ನು ನಾವು ಆರಿಸಿಕೊಂಡು ಹೋಗಬೇಕಾದ್ದಿಲ್ಲ. ಇಂತಹ ಕ್ಷೇತ್ರದಲ್ಲಿ ನೀವೆಲ್ಲರೂ ಕೂಡ ಬಹಳ ಶ್ರದ್ಧೆಯಿಂದ ಈ ಅಷ್ಟೋತ್ತರ ಪಾರಾಯಣವನ್ನು ಮಾಡಿದ್ದೀರಿ. ಇದರಿಂದ ಪ್ರೀತರಾಗಿ ಗುರುಗಳು ಅನುಗ್ರಹಿಸಲಿ ಎಂಬುದಾಗಿ ಪ್ರಾರ್ಥಿಸ್ತಾ, ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರ್ಯ ನಿರ್ವಹಿಸಿರ್ತಕ್ಕಂತಹ ಎಲ್ಲ ವಿದ್ವಾಂಸರು, ಕಾರ್ಯಕರ್ತರು, ಶ್ರೀಮಠದ ಸಿಬ್ಬಂದಿಗಳು, ಪಾರಾಯಣದ ಒಂದು ಕರ್ತೃಗಳಾಗಿ ಆಗಮಿಸಿರ್ತಕ್ಕಂತಹ ಎಲ್ಲ ಸದ್ಭಕ್ತರನ್ನು ಕೂಡ ತುಂಬ ಹೃದಯದಿಂದ ಅಭಿನಂದಿಸಿ, ಆಶೀರ್ವದಿಸಿ, ಗುರುಗಳ ಪಾದಪದ್ಮಗಳಲ್ಲಿ ನಮ್ಮೆಲ್ಲರ ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.